ಉಳ್ಕೊಂಡ್ವಿ. ಅದೇ ತರ ಕುವೆಂಪು ಅವರು ತನ್ನ ವಿದ್ಯಾರ್ಥಿ ಜೀವನದಲ್ಲಿ ಕವಿತೆಯನ್ನು ಬರೆಯೋದಕ್ಕೆ ಪ್ರಾರಂಭ ಮಾಡಿ ರಾಷ್ಟ್ರ ಮಟ್ಟದ ವಿಶ್ವಮಾನವ ಕವಿಯಾಗಿ ಬೆಳೆದ್ರು. ಅವ್ರದೇ ಬರೆದಂತ ಒಂದು ಪುಸ್ತಕ ಅವರ ವಿದ್ಯಾರ್ಥಿ ಜೀವನದಲ್ಲಿ ಅವ್ರಿಗೆ ಪಠ್ಯ ಪುಸ್ತಕವಾಗಿ ಬಂದಿತ್ತು. ಇದು ಅವರ ವಿದ್ಯಾರ್ಥಿ ಜೀವನದ ದೊಡ್ಡ ಸಾಧನೆ ಆಯಿತು. ಹಾಗೆ ನೀವು ವಿಮರ್ಶಕರಾಗಿ, ಲೇಖಕರಾಗಿ ಬೆಳೆಯೋ ಚಿಗುರಾಗಿ ಇರ್ತಕ್ಕಂಥ ನೀವು, ನಿಮ್ಮಲ್ಲೂ ಸಾತ್ವಿಕತೆ ಇದೆ. ಆ ಸಿದ್ಧಿಯನ್ನು ಪಡ್ಕೊಂಡ್ರೆ ನೀವು ಈಗ ವಿದ್ಯಾರ್ಥಿ ದಶೆ ಇದ್ದೀರಾ, ಕಾಲೇಜು ಮತ್ತೊಂದು ಹಂತಕ್ಕೆ ಹೋದ ಸಂದರ್ಭದಲ್ಲಿ ನೀವು ಸಿದ್ಧಿಸ್ಕೊಂಡ್ರೆ, ನೀವು ನಿಮ್ಮ ಬರಹ ಏನಿದೆಯೋ ಗಟ್ಟಿತನ ಕಂಡ್ಕೊಂಡ್ರೆ ನಿಮ್ಮ ಬರಹವೇ ನಿಮ್ಮ ಪಠ್ಯ ಪುಸ್ತಕವಾಗಿ ಬರುತ್ತ ಸಾಧ್ಯತೆ ಇರ್ತದೆ. ಹಾಗಾಗಿ ಇಲ್ಲಿ ನಾನು ವಿಮರ್ಶೆ ಮಾಡಕ್ ಹೋಗಲ್ಲ, ಯಾಕೆಂದ್ರೆ ಈ ಕವಿಗೋಷ್ಠಿಯಲ್ಲಿ 9 ವಿದ್ಯಾರ್ಥಿಗಳು ಭಾಗವಹಿಸಿದ್ರ. ಈ 9 ವಿದ್ಯಾರ್ಥಿಗಳಲ್ಲಿ ಯಾವುದು ಜಳ್ಳು ಯಾವುದು ಗಟ್ಟಿ ಅಂತಕ್ಕಂಥ ತೀರ್ಮಾನಕ್ಕೆ ನಾನು ಹೋಗೋದಿಲ್ಲ. ಯಾಕೆಂದ್ರೆ ಯಾವತ್ತೂ ಈ ಚೇತನಗಳನ್ನ ಸ್ಫೂರ್ತಿದಾಯಕವಾಗಿ ಬೆಂತಟ್ಟಬೇಕೆ ಹೊರತು ವಿಮರ್ಶನಾ ದೃಷ್ಟಿಯಿಂದ ಅವ್ರನ್ನ ನಿರಾಸೆಗೊಳಿಸಬಾರ್ದು. ವಿಮರ್ಶೆಯ ದೃಷ್ಟಿಯಿಂದ ನಿರಾಶೆಗೊಳಿಸಿದ್ರೆ ಅವರ ಪುನಶ್ಚೇತನ, ಅವರ ಸ್ಫೂರ್ತಿಗೆ ಎಲ್ಲ ಒಂದ್ ಕಡೆ ಇದಾಗ್ತದೆ, ಇದೇ ಧಕ್ಕೆ ಆಗ್ತದೆ, ಅವ ಹಿನ್ನಡೆ ಆಗ್ತದೆ. ಇನ್ನೊಂದು ಮಾತನ್ನ ಸಂದರ್ಭದಲ್ಲಿ ನಾನು ಕುವೆಂಪು ಅವ್ರನ್ನ ಜ್ಞಾಪಿಸ್ಕೋತೀನಿ. ಕುವೆಂಪು ಹತ್ರ ಹೋದ್ರಂತೆ ಯಾರೋ ಒಂದು 5-6 ಜನ ಕವಿಗಳು, ಅಂದ್ರೆ ನಾನೇ ಅಂತಕ್ಕಂಥ ಕವಿಗಳು ಇರ್ತಾರಲ್ಲ, ಕೆಲವು ನಮ್ಮ ಗುಂಪಲ್ಲಿ ಇರ್ತದೆ. ಏನ್ ಕುಮ ಇದು ಕುವೆಂಪು ಅವರೇ, ಪುಟ್ಟಪ್ಪ ಅವರೇ, ಏನ್ ಸಿಕ್ ಸಿಕ್ತಾರೆಲ್ಲ ಕವಿತೆ ಬರ್ತಾವ್ರೆ, ಸಿಕ್ ಸಿಕ್ತಾರೆಲ್ಲ ಕವಿತೆ ಬರ್ತಾವ್ರೆ, ನಮ್ಗೆ ಏನ್ ಕವಿಗಳು, ನಮ್ ಕವಿಗಳಿಗೆ ಬೆಲೆ ಇಲ್ವಾ, ಇಷ್ಟ ಬೆರೆದು ಬಿಟ್ರೆ ಹೆಂಗೆ ಅಂತ ಕುವೆಂಪು ನಗಾಡ್ಕೊಂಡು ಹೇಳೋದ್ರಂತೆ, ಬರೀಲಿ ಬಿಡ್ರಿ, ಏನ್ ನಗಾಡ್ತೀರಲ್ಲ ನೀವು, ಇನ್ನೇನಪ್ಪ, ಬರೀಲಿ, ಬರಿಬೇಕು, ಬೆಳೆ ಬಿತ್ಲಿ, ಬೆಳೆ ಬಿತ್ಲಿ, ಬೆಳೆ ಉಳಿತದೆ ಕಳೆ ಹೋಯ್ತದೆ, ಬೆಳೆ ಉಳಿತದೆ ಕಳೆ ಹೋಯ್ತದೆ, ಬರೆಯೋದೆಲ್ಲ ಬರಿಬೇಕು, ಯಾವುದೇ ಕಾರಣಕ್ಕೂ ಬರೆಯಲ್ಲ ನಿಲ್ಲಿಸಬಾರ್ದು. ಇವತ್ತ ಬರಿತಾ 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 ಮುಂದೆ ದೊಡ್ಡ ಇದಾಗಿ ಬರ್ತದೆ ಅಂತ ಅವರು ಬಹಳ ಗಂಭೀರವಾಗಿ ಹೇಳಿದ್ರಂತೆ. ಅದೇ ಬೇರೆ ಆಗಿದ್ರೆ ಜಳ್ಳು ತೂರುತ್ತೆ, ಗಟ್ಟಿ ಉಳಿತದೆ. ಹಾಗಾಗಿ ಯಾವುದಕ್ಕೂ ಯಾರನ್ನೂ ಆಕ್ಷೇಪಣೆ ಮಾಡಿ ಅವರ ನಿರಾಸೆಗೊಳಿಸಬಾರ್ದು ಅಂತಕ್ಕಂಥ ಮಾತನ್ನ ಆ ದೊಡ್ಡ ವ್ಯಕ್ತಿ, ಮಹಾನ್ ಪರ್ವತ ರಾಷ್ಟ್ರಕವಿ ಹೇಳಿದಂಥ ಸ್ಫೂರ್ತಿ ಅದು.